ಶರಣರಾಗಬೇಕು ಅಂತಿದ್ರಿ ಅಂತಂದ್ರೆ ನೀವು ಹೆಂಗಿರಬೇಕು, ನಿಮ್ಮ ನಡೆ ನಿಮ್ಮ ನುಡಿ ಹೆಂಗಿರಬೇಕು, ನೀವು ಯಾವಾಗ ಶರಣರಾಗ್ತೀರಿ ಅನ್ನೋದಕ್ಕೆ ಒಂದು ಮಾತನ್ನು ಬರೀತಾರೆ. ಅವರಂತಾರೆ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ. ನಾಲ್ಕು ಮಾತನ್ನು ಬರೀತಾರೆ ಈ ವಚನದೊಳಗೆ. ಒಂದು, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಮತ್ಸರವಿರಬೇಕು ಭವಸಂಸಾರದಲ್ಲಿ, ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಬರೀತಾರೆ. ನೋಡ್ರಿ, ಇಂಥವರು ಅಚ್ಚ ಶರಣರು. ಅಚ್ಚ ಶರಣರು ಅಂತಂದ್ರೆ ನಿಜವಾದ ಶರಣರು, ಖರೇ ಶರಣರು, ಸತ್ಯವಾದ ಶರಣರು, ಸಾಧನೆಯನ್ನು ಮಾಡಿ ಈ ಸ್ಥಿತಿಗೆ ಮುಟ್ಟಿದಂಥ ಶರಣರು ಅನ್ನುವಂಥ ಮಾತನ್ನು ಬರೀತಾರೆ. ನಾಲ್ಕು ಮಾತುಗಳು ಇಲ್ಲೇ. ಒಂದು, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ ಅಂತ. ಹಂಗಾರೆ ಎಚ್ಚರವಿರಬೇಕು ಅಂತಂದ್ರೆ ಮತ್ತು ನಾವು ನಿದ್ರೆ ಮಾಡ್ಕೋತನ ಅಡ್ಡಾಡ್ತೀವಿ ಏನ್ರಿ ಅಂತ ನೀವು ಅನ್ಬಹುದು. ಈ ಎಚ್ಚರ ನಿಜವಾದ ಎಚ್ಚರ ಅಲ್ಲ. ಈ ಎಚ್ಚರ ನೈಸರ್ಗಿಕವಾಗಿರುವಂಥ ಎಚ್ಚರ. ಜಾಗ್ರ, ಸ್ವಪ್ನ, ಸುಷುಪ್ತಿ ಈ ಮೂರು ಅವಸ್ಥೆಗಳು ಪ್ರತಿಯೊಬ್ಬರಿಗೂ ಸಾಧನೆ ಮಾಡಲಿ ಮಾಡದೇ ಇರಲಿ ಪ್ರಕೃತಿಜನ್ಯವಾಗಿ ನೈಸರ್ಗಿಕವಾಗಿ ಸಹಜ ಬರುವಂಥ ಎಚ್ಚರಿಕೆ ಇದು. ಇದು ನಿಜವಾದ ಎಚ್ಚರಲ್ಲ. ಹಂಗಾರೆ ಎಚ್ಚರವಿರಬೇಕು ನಡೆ ನುಡಿಯಲ್ಲಿ ಅಂದರೆ ಏನು ಅಂತ ಕೇಳಿದರೆ, ನನ್ನ ನಡೆ ನನ್ನ ನುಡಿ ಇದು ಧರ್ಮಸಮ್ಮತವಾಗಿ ಐತೋ ಇಲ್ಲೋ ಅನ್ನುವ ಎಚ್ಚರವಿರಬೇಕು. ಎಚ್ಚರವಿರಬೇಕು ಅಂತಂದರೆ ಹಿಂಗಿರಬೇಕು. ನನ್ನ ನಡೆ ನನ್ನ ನುಡಿ ಲಿಂಗ ಮೆಚ್ಚಿ ಅಹೂದಹೂದನ್ನುವಂಗ ಐತೋ ಇಲ್ಲೋ ಅನ್ನುವ ಎಚ್ಚರವಿರಬೇಕು. ಮತ್ತೆ ಹೆಂಗೆ ಎಚ್ಚರ ಇರಬೇಕು ಅಂತ ಕೇಳಿದರೆ, ನಾನು ಏನೇ ಪಾಪಕರ್ಮಗಳನ್ನು ಮಾಡಿದರೂ ಕೂಡ ಜನರ ಕಣ್ಣಿಗೆ ಮಣ್ಣೆರಿಸಿ ನಾ ಏನೆಲ್ಲ ಮಾಡಬಹುದು, ಜನರ ಕಣ್ಣು ತಪ್ಪಿಸಿ ನಾನು ಏನೆಲ್ಲ ಮಾಡಬಹುದು, ಪರಮಾತ್ಮನ ಕಣ್ಣು ತಪ್ಪಿಸಿ ನನಗೇನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಎಚ್ಚರವಿರಬೇಕು ನಡೆನುಡಿಯಲ್ಲಿ. ನನ್ನ ಪ್ರತಿಯೊಂದು ವ್ಯವಹಾರ ಭಗವತ್ ಸಾಕ್ಷಿಯಲ್ಲಿ ನಡೀತಾವ ಅನ್ನುವ ಎಚ್ಚರವಿರಬೇಕು ನಡೆನುಡಿಯಲ್ಲಿ. ನಾನು ಏನೇ ಮಾಡಿದರೂ ಕೂಡ ಅದರ ತಕ್ಕ ಫಲ ಉಂಡೇ ತೀರಬೇಕಾಗ್ತೈತಿ ಅನ್ನುವ ಎಚ್ಚರವಿರಬೇಕು ಅಂತ ಬರೀತಾರೆ. ಹಿಂಗೆ ಎಚ್ಚರವಿರಬೇಕು. ನನ್ನ ನಡೆ ನನ್ನ ನುಡಿ ಇದು ವಚನ ಸಾಹಿತ್ಯದ ಸಮ್ಮತವಾಗಿ, ಧರ್ಮ ಸಮ್ಮತವಾಗಿ, ಶಾಸ್ತ್ರ ಸಮ್ಮತವಾಗಿ, ಲಿಂಗ ಮೆಚ್ಚಿ ಅಹೂದಹೂದು ಅನ್ನುವಂಗ ಐತೋ ಇಲ್ಲೋ ಅನ್ನುವ ಎಚ್ಚರ ಹೆಜ್ಜೆ ಹೆಜ್ಜೆಗೆ ಇರಬೇಕು ಅನ್ನೋ ಮಾತನ್ನು ಬರೀತಾರೆ. ಅಕಸ್ಮಾತ್ ಎಲ್ಲರೂ ತಪ್ಪು ಸಹಜವಾಗಿ ಮಾಡ್ತಿರ್ತಾರೆ, ಎಷ್ಟು ಎಚ್ಚರ ವಹಿಸಿದರೂ ಕೂಡ ತಪ್ಪಾಗ್ತಿರ್ತಾವೆ. ಇದು ಜೀವಭಾವ ಆಗೋದ. ಆದರೂ ಕೂಡ ಮತ್ತೆ ಪುನಃ ಎಚ್ಚರಿಕೆಯಿಂದ ಇನ್ನೊಮ್ಮೆ ಇಂಥ ತಪ್ಪುಗಳನ್ನು ನಾನು ಮಾಡುವುದಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡುವುದರ ಜೊತೆಗೆ ಬದುಕುವಂಥ ಎಚ್ಚರವಿರಬೇಕು ನಡೆ ನುಡಿಯಲ್ಲಿ. ಒಂದು ವಚನದ ಪ್ರತಿಜ್ಞೆ ಮಾಡುವ ವಚನ ಹೆಂಗದ ಅಂತ ಕೇಳಿದರೆ ಬರೀತಾರೆ ಬಸವಣ್ಣವರು, ಎಲ್ಲಿ ನೋಡಿದಳಲ್ಲಿ ಮನವೆಳಸಿದಲ್ಲಿ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಪರವಧುವನ್ನು ಮಹಾದೇವಿ ಎಂದು ಕಾಂಬೆನು ಕೂಡಲ ಸಂಗಮ ದೇವ. ಎಂಥ ಪ್ರತಿಜ್ಞೆ, ಎಂಥ ಎಚ್ಚರ ಇದು! ಇಂಥ ಎಚ್ಚರವಿರಬೇಕು. ನಾನು ಸಹಜವಾಗಿ ದಾರಿಯಲ್ಲಿ ಹೋಗ್ತಿರ್ತೇನೆ, ಎದುರಿಗೆ ಅನೇಕ ಹೆಣ್ಣು ಮಕ್ಕಳು ಬರ್ತಿರ್ತಾರೆ. ಆವಾಗ ನಾನು ಅವ್ರನ್ನ ನೋಡ್ತೇನೆ. ನೋಡಿದ ತಕ್ಷಣ ಮನಸ್ಸು ವಿಕಾರ ಹೊಂತಿರ್ತದೆ. ಇದು ಸಹಜವಾದ ಕ್ರಿಯೆ, ಇದು ವಿಕಾರ ಹೊಂತಿರ್ತದೆ. ಆವಾಗ ಎಚ್ಚರವಿರಬೇಕು ನಡೆನುಡಿಯಲ್ಲಿ. ಅದಕ್ಕೆ ಅವರಂತಾರೆ, ಎಲ್ಲಿ ನೋಡಿದಳಲ್ಲಿ ಮನವೆಳಸಿದಲ್ಲಿ. ನಾನು ನಿನ್ನೆ ಮೊನ್ನೆ ಯಾವಾಗೋ ಹಿಂದಕ್ಕೆ ನೋಡಿದ್ನಿ ಅಂತಂದ್ರೆ ಆ ಹೆಣ್ಮಕ್ಳು ನನಗೆ ನೆನಪಾಗ್ತಿದ್ರು ಅಂತಂದ್ರೆ ಆವಾಗೂ ಮನಸ್ಸು ವಿಕಾರ ಹೊಂತಿರ್ತದೆ. ಆ ಟೈಮ್ಗೂ ಕೂಡ ನಾನು ಹೆಂಗೆ ನೋಡಬೇಕು, ಅವರನ್ನು ಹೆಂಗೆ ನೆನೆಸಬೇಕು ಅನ್ನುವ ಸಂದೇಶವನ್ನು ಕೊಡ್ತಾರೆ ನಮ್ಮ ಯುವಕರಿಗೆ. ಎಲ್ಲಿ ನೋಡಿದಡಲ್ಲಿ ಮನವೆಳಸಿದಲ್ಲಿ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಪರವಧುವನ್ನು ಮಹಾದೇವಿ ಎಂದು ಕಾಂಬೆನು ಕೂಡಲ ಸಂಗಮ ದೇವ. ಇಂಥ ಪ್ರತಿಜ್ಞೆಯನ್ನು ಮಾಡುವುದರ ಜೊತೆಗೆ ಮನುಷ್ಯ ಎಚ್ಚರವಿರಬೇಕು ನಡೆನುಡಿಯಲ್ಲಿ. ಈ ವಚನದಲ್ಲಿ ನಾವು ಏನೇನು ಕಾಣ್ತೀವಿ ಅಂತ ಕೇಳಿದರೆ, ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಮತ್ಸರವಿರಬೇಕು ಭವಸಂಸಾರದಲ್ಲಿ, ಆ ಬಳಿಕ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ. ಹುಚ್ಚನಾಗಿರಬೇಕು ಅಂತಂದರೆ ಇವನ ಹುಚ್ಚಾಗಿರಬೇಕು ಅಂತಲ್ಲ, ಜನರ ಕಣ್ಣಿಗೆ ಇವ ಹುಚ್ಚನಂತೆ ಕಾಣ್ತಾ ಇರಬೇಕು ಅಂತ ಅನ್ನೋ ಮಾತನ್ನು ಬರೀತಾರೆ. ಹಂಗಾರೆ ಜನರ ಕಣ್ಣಿಗೆ ನಾವು ಹುಚ್ಚರಾಗಿ ಯಾವಾಗ ಕಾಣ್ತೀವಿ ಅಂತಂದ್ರೆ ಮತ್ತೇನಿಲ್ಲ, ನೀವು ಪ್ರಾಮಾಣಿಕವಾಗಿ ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡಿ ಪ್ರಾಮಾಣಿಕವಾಗಿ ಬದುಕುವುದನ್ನು ನೀವು ಕಲತ್ರಿ ಅಂತಂದ್ರೆ ಜನ ನಿಮಗೆ ಹುಚ್ಚ ಅನ್ನತಾರೆ.
ಒಂದು ಹಳ್ಳಿ ಒಳಗೆ ಒಬ್ಬರು I A S ಅಧಿಕಾರಿಗಳಾಗಿ ಮುಖ್ಯಮಂತ್ರಿಗಳ ಕೈಯೊಳಗೆ ಕೆಲಸ ಮಾಡಿ ಪ್ರಾಮಾಣಿಕವಾದಂಥ ಜೀವನವನ್ನು ನಡೆಸಿ ಬಳಿಕ ನಿವೃತ್ತರಾಗಿ ಹಳ್ಳಿಗೆ ಬಂದಿದ್ದರು. ಹಾಂಗೆ ಅಡ್ಡಾಡ್ಕೋತ ನಡೆದಿದ್ರು. ಕಟ್ಟಿಗೆ ಕೂತ ಜನ ಮಾತಾಡ್ತಿದ್ರು, ಅಲ್ಲಿ ನೋಡು ಹೋಗ್ತಾನಲ್ಲ ಪುಣ್ಯಾತ್ಮ, ನಮ್ಮೂರಾಗ ಹುಟ್ಟಿ ಬೆಳೆದವ, I A S ಅಧಿಕಾರಿಯಾಗಿ ಮುಖ್ಯಮಂತ್ರಿಗಳ ಕೈ ಒಳಗನ ಭಾಳ ದೊಡ್ಡ ಹುದ್ದೆ ಒಳಗೆ ಇದ್ದವ, ಎಲ್ಲಿ ತನಕ ಇವು ಸಹಿ ಮಾಡಂಗಿಲ್ಲೋ ಅಲ್ಲಿ ತನಕ ಯಾವ ಬಿಲ್ಗಳು ಪಾಸ್ ಆಗ್ತಿದ್ದಿಲ್ಲ. ಮನಸ್ಸು ಮಾಡಿದ್ದ ಅಂತಂದ್ರೆ ಬೇಕಾದಷ್ಟು ಗಳಿಸಬಹುದಾಗಿತ್ತು, ಬಂಗಾರ ಇಟ್ಟಂಗಿಯಿಂದ ಮನೆ ಕಟ್ಟಬಹುದಾಗಿತ್ತು. ಏನೂ ಮಾಡ್ಕೊಳ್ಳಿಲ್ಲ. ಹ್ಯಾಂಗೆ ಹೋಗಿದ್ದ ಹಂಗೆ ಕೋಟ್ ಹಾಕೊಂಡು ವಾಪಸ್ ಬಂದ. ಯಾಕ? ಹುಚ್ಚ, ಅವಂಗ ಬಾಳೆ ಮಾಡಕ್ಕೆ ಬರಲಿಲ್ಲ, ನಾಲ್ಕು ದುಡ್ಡು ಸಂಪಾದನೆ ಮಾಡಕ್ಕೆ ಬರಲಿಲ್ಲ ಅಂತ ಜನ ಮಾತಾಡ್ತಿದ್ರು. ಈ ಮಾತುಗಳು ಅವನ ಕಿವಿಗೆ ಬೀಳ್ತಿದ್ದು. ಅವ ಆ ಮಾತುಗಳನ್ನು ಕೇಳಿ ಸಂತೋಷ ಹೊಂತಿದ್ದನೇ ಹೊರತು ಅವ್ರ ಮ್ಯಾಲ ಕೋಪಿಸಿಕೊಳ್ಳಲಿಲ್ಲ. ಯಾಕ ಅಂತ ಕೇಳಿದರೆ, ನಾನು ಪ್ರಾಮಾಣಿಕವಾಗಿ ಬದುಕಿ ಬಂದನಿ ಅನ್ನೋದನ್ನು ನಮ್ಮ ಶರಣರು, ನಮ್ಮ ಊರ ಜನ ನನಗೆ ಸರ್ಟಿಫಿಕೇಟ್ ಕೊಡಾಕತ್ಯಾರು ಅನ್ನುವಂಥ ಭಾವನೆಯಿಂದ ಸಂತೋಷ ಪಡ್ತಿದ್ದ. ಹಾಗಾಗಿ ಪ್ರಾಮಾಣಿಕವಾಗಿ ಬದುಕುವಂಥ ಜನರಿಗೆ ಜನ ಹುಚ್ಚ ಅಂತಾರು. ಆ ನಿಟ್ಟಿನೊಳಗೆ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ. ನಾಲ್ಕನೇ ಮಾತು ಬಹಳ ಮಹತ್ವದ್ದು, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತ. ನಾವು ಯಾವುದೇ ವ್ಯವಹಾರದೊಳಗೆ ತೊಡಗಿದ್ರೂ ಕೂಡ ಪ್ರತಿಯೊಂದು ವ್ಯವಹಾರ ಪರಮಾತ್ಮನ ಆರಾಧನೆ ಅನ್ನುವ ಭಾವದೊಳಗೆ ನಮ್ಮ ಮನಸ್ಸು ಇತ್ತು ಅಂತಂದ್ರೆ ಅದು ಅಚ್ಚೊತ್ತಿದಂಗನೆ. ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತಂದ್ರೆ ಈಗ ಸಿಕ್ಕ ಅಂತಂತಿರ್ತಾರಲ್ಲ, ಹಂಗೆ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ. ಯಾರನ್ನ ನೋಡಿದರೂ ಕೂಡ ಲಿಂಗದ ಅನುಭವದಲ್ಲಿಯೇ ಇರಬೇಕು ಅನ್ನುವಂಥ ಮಾತನ್ನು ಬರೀತಾರೆ. ಅದು ಕೂಡ ನಾವು ವಚನಗಳಲ್ಲಿ ಕಾಣ್ತೀವಿ. ಬಸವಣ್ಣವರಂತಾರೆ, ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅನ್ನುವ ಮಾತಿನಲ್ಲಿ ಪ್ರತಿಯೊಂದು ವಸ್ತುವನ್ನು ಭಗವಂತನ ರೂಪದೊಳಗೆ ಅವರು ಕಾಣ್ತಾ ಇದ್ದರು. ನಮ್ಮ ಸೂಫಿ ಸಂತರು ಕೂಡ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ಮೈ ಜಿಧರ್ ದೇಖತಾ ಹೂಂ. ಹುಚ್ಚನಾಗಿರಬೇಕು ಅಂತಂದರೆ ಇವನ ಹುಚ್ಚಾಗಿರಬೇಕು ಅಂತಲ್ಲ, ಜನರ ಕಣ್ಣಿಗೆ ಇವ ಹುಚ್ಚನಂತೆ ಕಾಣ್ತಾ ಇರಬೇಕು ಅನ್ನೋ ಮಾತನ್ನು ಬರೀತಾರೆ. ಹಂಗಾರೆ ಜನರ ಕಣ್ಣಿಗೆ ನಾವು ಹುಚ್ಚರಾಗಿ ಯಾವಾಗ ಕಾಣ್ತೀವಿ ಅಂತಂದ್ರೆ ಮತ್ತೇನಿಲ್ಲ, ನೀವು ಪ್ರಾಮಾಣಿಕವಾಗಿ ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡಿ ಪ್ರಾಮಾಣಿಕವಾಗಿ ಬದುಕುವುದನ್ನು ನೀವು ಕಲತ್ರಿ ಅಂತಂದ್ರೆ ಜನ ನಿಮಗೆ ಹುಚ್ಚ ಅನ್ನತಾರೆ.
ಒಂದು ಹಳ್ಳಿ ಒಳಗೆ ಒಬ್ಬರು I A S ಅಧಿಕಾರಿಗಳಾಗಿ ಮುಖ್ಯಮಂತ್ರಿಗಳ ಕೈಯೊಳಗೆ ಕೆಲಸ ಮಾಡಿ ಪ್ರಾಮಾಣಿಕವಾದಂಥ ಜೀವನವನ್ನು ನಡೆಸಿ ಬಳಿಕ ನಿವೃತ್ತರಾಗಿ ಹಳ್ಳಿಗೆ ಬಂದಿದ್ದರು. ಹಾಂಗೆ ಅಡ್ಡಾಡ್ಕೋತ ನಡೆದಿದ್ರು. ಕಟ್ಟಿಗೆ ಕೂತ ಜನ ಮಾತಾಡ್ತಿದ್ರು, ಅಲ್ಲಿ ನೋಡು ಹೋಗ್ತಾನಲ್ಲ ಪುಣ್ಯಾತ್ಮ, ನಮ್ಮೂರಾಗ ಹುಟ್ಟಿ ಬೆಳೆದವ, I A S ಅಧಿಕಾರಿಯಾಗಿ ಮುಖ್ಯಮಂತ್ರಿಗಳ ಕೈ ಒಳಗನ ಭಾಳ ದೊಡ್ಡ ಹುದ್ದೆ ಒಳಗೆ ಇದ್ದವ, ಎಲ್ಲಿ ತನಕ ಇವು ಸಹಿ ಮಾಡಂಗಿಲ್ಲೋ ಅಲ್ಲಿ ತನಕ ಯಾವ ಬಿಲ್ಗಳು ಪಾಸ್ ಆಗ್ತಿದ್ದಿಲ್ಲ. ಮನಸ್ಸು ಮಾಡಿದ್ದ ಅಂತಂದ್ರೆ ಬೇಕಾದಷ್ಟು ಗಳಿಸಬಹುದಾಗಿತ್ತು, ಬಂಗಾರ ಇಟ್ಟಂಗಿಯಿಂದ ಮನೆ ಕಟ್ಟಬಹುದಾಗಿತ್ತು. ಏನೂ ಮಾಡ್ಕೊಳ್ಳಿಲ್ಲ. ಹ್ಯಾಂಗೆ ಹೋಗಿದ್ದ ಹಂಗ ಕೋಟ್ ಹಾಕೊಂಡು ವಾಪಸ್ ಬಂದ. ಯಾಕ ಹುಚ್ಚ, ಅವಂಗ ಬಾಳೆ ಮಾಡಕ್ಕೆ ಬರಲಿಲ್ಲ, ನಾಲ್ಕು ದುಡ್ಡು ಸಂಪಾದನೆ ಮಾಡಕ್ಕೆ ಬರಲಿಲ್ಲ ಅಂತ ಜನ ಮಾತಾಡ್ತಿದ್ರು. ಈ ಮಾತುಗಳು ಅವನ ಕಿವಿಗೆ ಬೀಳ್ತಿದ್ದು. ಅವ ಆ ಮಾತುಗಳನ್ನು ಕೇಳಿ ಸಂತೋಷ ಹೊಂತಿದ್ದನೇ ಹೊರತು ಅವ್ರ ಮ್ಯಾಲ ಕೋಪಿಸಿಕೊಳ್ಳಲಿಲ್ಲ. ಯಾಕ ಅಂತ ಕೇಳಿದರೆ, ನಾನು ಪ್ರಾಮಾಣಿಕವಾಗಿ ಬದುಕಿ ಬಂದನಿ ಅನ್ನೋದನ್ನು ನಮ್ಮ ಶರಣರು, ನಮ್ಮ ಊರ ಜನ ನನಗೆ ಸರ್ಟಿಫಿಕೇಟ್ ಕೊಡಾಕತ್ಯಾರು ಅನ್ನುವಂಥ ಭಾವನೆಯಿಂದ ಸಂತೋಷ ಪಡ್ತಿದ್ದ. ಹಾಗಾಗಿ ಪ್ರಾಮಾಣಿಕವಾಗಿ ಬದುಕುವಂಥ ಜನರಿಗೆ ಜನ ಹುಚ್ಚ ಅಂತಾರು. ಆ ನಿಟ್ಟಿನೊಳಗೆ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ. ನಾಲ್ಕನೇ ಮಾತು ಬಹಳ ಮಹತ್ವದ್ದು, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತ. ನಾವು ಯಾವುದೇ ವ್ಯವಹಾರದೊಳಗೆ ತೊಡಗಿದ್ರೂ ಕೂಡ ಪ್ರತಿಯೊಂದು ವ್ಯವಹಾರ ಪರಮಾತ್ಮನ ಆರಾಧನೆ ಅನ್ನುವ ಭಾವದೊಳಗೆ ನಮ್ಮ ಮನಸ್ಸು ಇತ್ತು ಅಂತಂದ್ರೆ ಅದು ಅಚ್ಚೊತ್ತಿದಂಗನೆ. ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತಂದ್ರೆ ಈಗ ಸಿಕ್ಕ ಅಂತಂತಿರ್ತಾರಲ್ಲ, ಹಂಗೆ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ. ಯಾರನ್ನ ನೋಡಿದರೂ ಕೂಡ ಲಿಂಗದ ಅನುಭವದಲ್ಲಿಯೇ ಇರಬೇಕು ಅನ್ನುವಂಥ ಮಾತನ್ನು ಬರೀತಾರೆ. ಅದು ಕೂಡ ನಾವು ವಚನಗಳಲ್ಲಿ ಕಾಣ್ತೀವಿ. ಬಸವಣ್ಣವರಂತಾರೆ, ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅನ್ನುವ ಮಾತಿನಲ್ಲಿ ಪ್ರತಿಯೊಂದು ವಸ್ತುವನ್ನು ಭಗವಂತನ ರೂಪದೊಳಗೆ ಅವರು ಕಾಣ್ತಾ ಇದ್ದರು. ನಮ್ಮ ಸೂಫಿ ಸಂತರು ಕೂಡ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, ಮೈ ಜಿಧರ್ ದೇಖತಾ ಹೂಂ ಉಧರ್ ತೂ ಹಿ ತೂ ಹೈ, ಆಗೆ ಭೀ ತೂ ಹೈ, ಪೀಛೆ ಭೀ ತೂ ಹೈ, ದಾಯೆ ಭೀ ತೂ ಹೈ, ಬಾಯೆ ಭೀ ತೂ ಹೈ, ಊಪರ್ ಭೀ ತೂ ಹೈ, ನೀಚೆ ಭೀ ತೂ ಹೈ, ಅಂದರ್ ಭೀ ತೂ ಹೈ, ಬಾಹರ್ ಭೀ ತೂ ಹೈ, ಮೈ ಜಿಧರ್ ದೇಖತಾ ಹೂಂ ಉಧರ್ ತೂ ಹಿ ತೂ ಹೈ ಅಂತ ಅಂತಾರಲ್ಲ, ಇದು ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅನ್ನೋದಕ್ಕೆ ಅರ್ಥರೂಪವಾದಂಥ ಪದ ಇದು.
ನಮ್ಮ ಮನಸ್ಸು ಎಲ್ಲೇ ಹೋದರೂ ಕೂಡ ಭಗವದ್ ಭಾವನೆಯಿಂದ ಆ ವಸ್ತುಗಳ ಜೊತೆಗೆ ಅನುಸಂಧಾನ ಇತ್ತು ಅಂತಂದರೆ ಮನ ಅಚ್ಚೊತ್ತಿದಂತಿರಬೇಕು ಅಂತ ಅಂದಂಗೆ ಆಗ್ತದೆ. ಹಿಂಗೆ ಇಂತಿ ಗುಣವುಳ್ಳಾತನೇ ನೋಡ್ರಿ, ಇಂಥ ಸದ್ಗುಣಗಳು ಯಾರಲ್ಲಿ ಅದಾವು, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಹೇಳ್ಕೊಂಡು ಬರ್ತಾರೆ. ಹಂಗಾರೆ ಶರಣ ಅನ್ನುವಂಥ ಪದ ಇದು ಸಾಧನ ಪ್ರಧಾನವಾಗಿರುವಂಥ, ತತ್ವ ಪ್ರಧಾನವಾಗಿರುವಂಥ, ಗುಣವಾಚಕವಾಗಿರುವಂಥ ಪದಾನೇ ಹೊರತು ಇದು ಜಾತಿವಾಚಕ ಪದ ಅಲ್ಲ. ಇದು ಜಾತಿವಾಚಕ ಪದ ಅಲ್ಲ. ಆದ್ದರಿಂದ ಶರಣ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ನೋಡಬಹುದು. ಇನ್ನೊಂದು ವಚನ ತಾವು ಗಮನಿಸಬೇಕು. ನಡೆಯಲ್ಲಿ ನುಡಿ ತುಂಬಿ, ನುಡಿಯಲ್ಲಿ ನಡೆ ತುಂಬಿ, ನಡೆ ನುಡಿಗಳೆರಡು ಪರಿಣಾಮದಲ್ಲಿ ತುಂಬಿ ಲಿಂಗವ ಕೂಡ ಬಲ್ಲಾತನೇ ಶರಣ ನೋಡ ಅಖಂಡೇಶ್ವರ ಅಂತ ಇನ್ನೊಂದು ಕಡೆ ಷಣ್ಮುಖ ಶಿವಯೋಗಿಗಳು ಬರೀತಾರೆ. ನಡೆಯಲ್ಲಿ ನುಡಿ ತುಂಬಿರಬೇಕಂತ, ನುಡಿಯಲ್ಲಿ ನಡೆ ತುಂಬಿರಬೇಕಂತ. ನಾವು ಹ್ಯಾಂಗ ನಡಿತೀವಿ ಹಂಗೆ ನುಡಿತಾ ಇರ್ಬೇಕಂತ, ನಾವು ಹ್ಯಾಂಗ ನುಡಿತೀವಿ ಹಂಗೆ ನಡೀತಾ ಇರಬೇಕಂತ. ಆ ನಡೆ ನುಡಿಗಳು ಒಂದಾದಾಗ ಬರುವ ಅನೇಕ ಪ್ರಸಂಗಗಳನ್ನು ಸಂತೋಷದಿಂದ ಸ್ವೀಕರಿಸುವಂಥ ಭಾವ ಇರಬೇಕು ಅಂತ ಬರೀತಾರೆ. ನಡೆ ನುಡಿಗಳೆರಡು ಪರಿಣಾಮದಲ್ಲಿ ತುಂಬಿ, ಪರಿಣಾಮ ಅಂದರೆ ಸಂತೋಷದಿಂದ, ಕಷ್ಟನ ಬರಲಿ ಸುಖಾನ ಬರಲಿ ಏನೇ ಬಂದರೂ ಕೂಡ ನಡೆ ನುಡಿಗಳು ಒಂದಾಗಿ ಲಿಂಗ ಮೆಚ್ಚಿ ಅಹುದಹುದನ್ನುವಂಥ ನಡೆ ನುಡಿಗಳು ಒಂದಾಗಿ ಅವು ಪರಿಣಾಮದಲ್ಲಿ ತುಂಬಿದ್ದು ಅಂತಂದ್ರೆ ಪರಿಣಾಮದಲ್ಲಿ ತುಂಬಿ ಲಿಂಗವ ಕೂಡಬಲ್ಲಾತನೇ ಶರಣ. ಆ ಬಳಿಕ ಲಿಂಗದ ಜೊತೆಗೆ ಅವ ಕೂಡಬೇಕು, ಯಾವತ್ತು ಲಿಂಗಾನುಸಂಧಾನಿಯಾಗಿ ಇರಬೇಕು, ಲಿಂಗ ಭಾವದೊಳಗೆ ಇರಬೇಕು, ಅಂಥವನಿಗೆ ಶರಣ ಅನ್ನಬೇಕು ಅನ್ನುವಂಥ ಮಾತನ್ನು ಹೇಳ್ಕೊಂಡ್ಬರ್ತಾರೆ. ಇದು ಕೂಡ ನಾವು ನೋಡ್ತೀವಿ, ಜಾತಿವಾಚಕ ಪದ ಅಲ್ಲ.